ಸಚಿವರೊಬ್ಬರದ್ದು ಹನಿ ಟ್ರ್ಯಾಪ್ ವಿಚಾರ ತುಂಬಾ ಸದ್ದಾಗ್ತಿದೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ ಫಸ್ಟ್.
ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ. ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ. ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ, ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು.
ಒಂದು ಮನವಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ಆಧಾರದ ಮೇಲೆ ನಾನು ಒಂದು ಉನ್ನತ ಮಟ್ಟದ ತನಿಖೆಯನ್ನು ಆದೇಶ ಮಾಡ್ತೇನೆ ಮಾನ್ಯ ಸಭಾಪತಿಗಳೇ, ಅದು ಗೊತ್ತಾಗಲಿ.
ಆಗಿದೆಲ್ಲ ಪ್ರಯೋಗ ಆಗಿದೆ ಆಗಿದೆ ಅವಾಗ ಕೂಡ ಆಗಿದೆ. ಸೊ ತಮ್ಗೆ ಯಾರ್ಯಾರು ಬೇಡವೋ ರಾಜಕೀಯದಲ್ಲಿ ಅವರನ್ನು ಕಟ್ಟಿ ಹಾಕುವಂಥ ಪ್ರಯತ್ನ ಈ ಮುಖಾಂತರ ಸಿ ಡಿ ಮುಖಾಂತರ ನಡೀತಾ ಇದೆ.
ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಓಕೆ, ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗೀತಾರೆ, ಪ್ರಮಾಣ ಮಾಡ್ಲಿ, ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು ಇದ್ದಲ್ಲ ಇಲ್ಲಿ ಮಾತಾಡ್ತಾ ಮತ್ತೆ ಆಯ್ತು, ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡ್ ಆಯ್ತು.
ಅಜ್ಜ ಮುಗೀತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ. ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ ಮೇಲೆ.
ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಈಗ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಲವತ್ತೆಂಟು ಜನರ ಸಿಡಿಗಳು ಇವೆ ಅನ್ನೋದು ಈಗ ಭಾರೀ ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ಇದ್ರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದ್ದು, ಹನಿ ಟ್ರ್ಯಾಪ್ ನಿರ್ದೇಶಕರಿಗೆ ಗಡಗಡ ಶುರುವಾಗಿದೆ ಅಂತಾನೆ ಹೇಳಲಾಗ್ತಾ ಇದೆ. ರಾಜ್ಯದ ರಾಜಕಾರಣಿಗಳನ್ನ ಹಾಗೆ ಸಚಿವರನ್ನ ಹನಿ ಟ್ರ್ಯಾಪ್ ಮಾಡಲಾಗಿದೆ. ರಾಜಕಾರಣಿಗಳ ವಿಡಿಯೋ ಇದೆ ಅನ್ನೋ ವಿಷಯ ವಿಧಾನಸಭೆಯಲ್ಲಿ ನಿನ್ನೆ ಸಾಕಷ್ಟು ಚರ್ಚೆಗೆ ಕಾರಣ ಆಯಿತು. ಈ ವಿಷಯದ ಬಗ್ಗೆ ಪಕ್ಷಾತೀತವಾಗಿ ಶಾಸಕರು ಒಂದಾದ್ರು. ಪಕ್ಷಾತೀತವಾಗಿ ಎಲ್ಲರೂ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಬೇಕು, ಇದಕ್ಕೆ ಕಡಿವಾಣ ಹಾಕಬೇಕು ಅಂತಾನೂ ಆಗ್ರಹಿಸಿದ್ರು. ಹೀಗಾಗಿ ಈ ವಿಚಾರವಾಗಿ ರಾಜ್ಯ ಸರ್ಕಾರ ಉನ್ನತ ಮಟ್ಟದ ಸಭೆ ನಡೆಸೋದಾಗಿನೂ ಹೇಳಿದೆ. ಇದರ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಅವರು ಮಾತನಾಡಿ, ಈ ವಿಷಯವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ್ದು ಉನ್ನತ ಮಟ್ಟದ ತನಿಖೆ ನಡೆಸೋದಾಗಿ ಹೇಳಿದ್ದಾರೆ.
ನಾನು ಮಾನ್ಯ ರಾಜಣ್ಣನವರು ಏನು ಪ್ರಸ್ತಾಪ ಮಾಡಿದ್ದಾರೆ, ಅವರು ನನಗೆ ಒಂದು ಮನವಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ಆಧಾರದ ಮೇಲೆ ನಾನು ಒಂದು ಉನ್ನತ ಮಟ್ಟದ ತನಿಖೆಯನ್ನು ಆದೇಶ ಮಾಡ್ತೇನೆ ಮಾನ್ಯ ಸಭಾಪತಿಗಳೇ, ಅದು ಗೊತ್ತಾಗಲಿ. ಇದು ಯಾವ ರೀತಿ ಇದು ಸತ್ಯಾಸತ್ಯತೆಯನ್ನು ನಾವು ತಿಳ್ಕೋಬೇಕಾಗ್ತದೆ. ಹಾಗಾಗಿ ಇದು ಗೊತ್ತಾಗಲಿ ಅಂತ ಹೇಳಿ ನಾನು ಒಂದು ಉನ್ನತ ಮಟ್ಟದ ತನಿಖೆಯನ್ನು ಆದೇಶ ಮಾಡ್ತೇನೆ.
ಈ ಹನಿ ಟ್ರ್ಯಾಪ್ ವಿಚಾರವನ್ನ ಮೊದಲು ವಿಧಾನಸಭೆಯಲ್ಲಿ ಸಚಿವ ರಾಜಣ್ಣ ಅವರೇ ಪ್ರಸ್ತಾಪ ಮಾಡಿದ್ದು. ಕರ್ನಾಟಕ ಹನಿ ಟ್ರ್ಯಾಪ್ ಕಾರ್ಖಾನೆಯಾಗಿದೆ. ಕರ್ನಾಟಕದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತೆಂಟು ಜನರ ಪೆನ್ ಡ್ರೈವ್ಗಳಿವೆ ಅಂತ ಹೇಳಿದ್ರು. ಇದೇ ಭಾರಿ ಚರ್ಚೆಗೆ ಕಾರಣ ಆದ ವಿಷಯ. ಸಹಕಾರ ಸಚಿವರಿಗೆ ಹನಿ ಟ್ರ್ಯಾಪ್ ಅಂತ ಕಾಲೆಳೆದಿದ್ದಾರೆ. ಇದಕ್ಕೆ ರಾಜಣ್ಣ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕರ್ನಾಟಕ ಸಿಡಿ ಫ್ಯಾಕ್ಟರಿ ಆಗ್ಬಿಟ್ಟಿದೆ, ಇದರ ಹಿಂದಿರೋ ನಿರ್ದೇಶಕರು ಯಾರು ಅಂತ ಪತ್ತೆ ಮಾಡಬೇಕು ಅನ್ನೋದು ಒಂದ್ ರೀತಿ ಚರ್ಚೆಗೆ ಕಾರಣ ಆಯಿತು.
ಅದೇ ಸನ್ಮಾನ್ಯ ಸಭಾಧ್ಯಕ್ಷರೇ, ಯತ್ನಾಳ್ ಅವರು ಸಹಕಾರ ಸಚಿವರು, ರಾಜಣ್ಣ ಅವರು ಅಂತೇಳಿ ಪ್ರಸ್ತಾಪ ಮಾಡಿದ್ರಿಂದ ನಾನು ಒಂದು ತಪ್ಪು ಮಾಹಿತಿ ಹೊರಗಡೆ ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಇದರಲ್ಲಿ ಎರಡು ಫ್ಯಾಕ್ಟ್ರಿ, ನಿಮ್ದೊಂದಿದೆ, ಇನ್ನೊಂದಿದೆಯಾ? ನಿಮ್ದು ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು. ಸೊ ಅದೇನೇ ಇಲ್ಲಿ ಅಧ್ಯಕ್ಷರೇ, ಬಹಳ ಗುರು ಗುರುತರವಾದಂತಹ ಒಂದು ಆರೋಪ ಅಂತೇಳಿ ನಾನಾರು ಕೂಡ ಅನ್ಕೊಳ್ತೇನೆ. ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ. ತುಮಕೂರಿನಲ್ಲಿರೋರು ನಾನೊಬ್ಬ ಇದ್ದೀನಿ, ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ನಮ್ಮಿಬ್ಬರೇ ಅಂತ ಅವರ ಉದ್ದೇಶ ಅಂತೇಳಿ ಅನ್ಕೊಳ್ತೀನಿ. ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ, ಒಬ್ರು ಇಬ್ರು ಇಲ್ಲ. ಅಂದ್ರೆ ಒಬ್ರು ಇಬ್ರು ಅಂತ ಹೇಳಿದ್ರೆ ಬರೀ ಇವರೇ ಅಂತಲ್ಲ, ಅವರು ಇದ್ದಾರೆ. ಆದ್ರೆ ಇವೆಲ್ಲ ಬಹಳಷ್ಟು ಜನ ನ್ಯಾಯಾಲಯಗಳಲ್ಲಿ ಇದನ್ನ ಬಹಿರಂಗ ಮಾಡಬಾರ್ದು ಅಂತಕ್ಕಂಥದ್ದಕ್ಕೆ ಸ್ಟೇ ತಗೊಂಡಿರ್ತಕ್ಕಂಥದ್ದು. ಅಲ್ಲೂ ಕೂತವ್ರೆ, ಇಲ್ಲೂ ಕೂತವ್ರೆ, ಆ ಪ್ರಶ್ನೆ ಬೇರೆ. ಇದರಲ್ಲಿ ಬರೀ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಅಧ್ಯಕ್ಷರೇ, ಇದು ರಾಷ್ಟ್ರ ಮಟ್ಟದ ಎಲ್ಲಾ ಪಕ್ಷದಲ್ಲಿರ್ತಕ್ಕಂಥ ಮುಖಂಡಗಳು ಹನಿ ಟ್ರ್ಯಾಪ್ನ ಪೆನ್ ಡ್ರೈವ್ಗಳು ಕೂಡ ಇದ್ದಾವೆ. ಆ ಒಂದು ದೃಷ್ಟಿನಲ್ಲಿ ಏನ್ ನನ್ನ ಮೇಲೆ ಆರೋಪ ಏನಿದೆ, ಅದಕ್ಕೋಸ್ಕರ ಈ ಆರೋಪಕ್ಕೆ ಇಲ್ಲಿ ಉತ್ತರ ಹೇಳಿದ್ರೆ ಅದಕ್ಕೆ ಸರಿ ಹೋಗೋದಿಲ್ಲ. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೇನೆ. ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗ್ಲಿ. ಆ ಆಕ್ಟರ್ಸ್ಗಳು ಯಾರ್ಯಾರು, ಇವೆಲ್ಲ ಇವೆಲ್ಲ ಗೊತ್ತಾದ್ರೆ ಅಲ್ಲಪ್ಪ, ಅಲ್ಲೂ ಇದ್ದಾರ್ರಿ, ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಹೇಳ.
ಅಲ್ಲ, ಆಚೆ ಕಡೆನೂ ಸ್ವಾಗತಿಸ್ರಿ, ಮೇಜು ಕುಟ್ಟಿ ಸ್ವಾಗತಿಸಿ. ಅಚ್ಚೆ ಯಾಕೆ ಹೆದರ್ತೀರಿ? ಏ ರವಿ, ಯಾಕೆ ಹೆದರ್ತೀರಿ?
ಸುಮಾರು ನಲವತ್ತೆಂಟು ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದ್ದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ. ಅದರಿಂದ ಇದೊಂದು ಪಿಡುಗು. ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಅದನ್ನು ಆರೋಪ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಜನರುಗಳಿಗೆ ಏನು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಡೆ ಗೌರವ ಬರಬೇಕು, ಆ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದು. ನಾನು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೇನೆ. ಅದ್ರ ಮೇಲೆ ಅವರು ಸೂಕ್ತವಾಗಿ ತನಿಖೆ ಮಾಡಿಸಿ ಯಾರೆಲ್ಲ ಇದ್ದಾರೆ, ಅವ್ರು ಯಾರೇ ಇರಲಿ, ಅದು ಎಲ್ಲವನ್ನೂ ಕೂಡ ಸಾರ್ವಜನಿಕವಾಗಿ ಬಹಿರಂಗ ಆಗಬೇಕು. ಸುಮ್ ಸುಮ್ಮನೆ ಪಾಪ ಈ ರೇವಣ್ಣವರು ಅವ್ರದ್ದು ಅವರ ಇನ್ನೊಂದು ಕುಟುಂಬದ್ದು ಇವೆಲ್ಲ ಬರ್ತವೆ. ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು. ಅದ್ರ ಬಗ್ಗೆ ದೂರನ್ನು ಕೊಡ್ತೇನೆ. ಅದಕ್ಕೆ ಗೃಹ ಮಂತ್ರಿಗಳು ಒಂದು ವಿಶೇಷವಾದ ತನಿಖೆಯನ್ನ ಮಾಡಿಸಿ ಯಾರೆಲ್ಲ ಇದ್ದಾರೆ ಅವನ್ನೆಲ್ಲ ಕೂಡ ಬಹಿರಂಗ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಸದಸ್ಯರು ಹಾಗೆ ರಾಜಣ್ಣ ಅವರು ಗಂಭೀರವಾದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ಸಂಬಂಧ ಸಿಬಿಐ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡಿದ್ದಾರೆ.
ಈ ಹನಿ ಟ್ರ್ಯಾಪ್ ವಿಚಾರವಂತೂ ಈಗ ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೂ ಕೂಡ ಎಡೆ ಮಾಡಿಕೊಟ್ಟಿರೋದ್ರಿಂದ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗೆ ಕೆಲವು ಪ್ರಭಾವಿ ರಾಜಕಾರಣಿಗಳೇ ರಾಜೀನಾಮೆ ಕೊಟ್ಟಿರೋದು ಕೂಡ ಇದೆ. ಹೀಗಾಗಿ ಹನಿ ಟ್ರ್ಯಾಪ್ ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿರುವಂತಹ ರಾಜ್ಯ ಸರ್ಕಾರ ಯಾವ ರೀತಿ ತನಿಖೆ ಮಾಡುತ್ತೋ ಗೊತ್ತಿಲ್ಲ. ಆದ್ರೆ ಹನಿ ಟ್ರ್ಯಾಪ್ ಅಂತ ವಿಚಾರ ಬಂದಾಗ Satish Jarakiholi ಹಾಗೇನೆ KN Rajanna ಅವರ ಹೆಸರು ಇಲ್ಲಿ ಕೇಳಿ ಬರ್ತಾ ಇದೆ. ಸಚಿವರೊಬ್ಬರ ಮೇಲೆ ಎರಡು ಬಾರಿ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿದೆ, ಆದ್ರೆ ಅವರ ಪ್ರಯತ್ನ ವಿಫಲವಾಗಿದೆ ಅಂತ Satish Jarakiholi ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹನಿ ಟ್ರ್ಯಾಪ್ಗೆ ಸಾಕಷ್ಟು ಸಲ ಟ್ರೈ ಮಾಡಿರುವುದು ನಿಜ ಅಂತ ಸಚಿವರ ಹೆಸರನ್ನ ಹೇಳದೆ ಮಾಹಿತಿ ಕೊಟ್ಟಿದ್ದಾರೆ. ಸಚಿವರ ಹನಿ ಟ್ರ್ಯಾಪ್ನಲ್ಲಿ ಬೀಳಿಸಬೇಕು, ರಾಜಕೀಯದಿಂದ ನಿರ್ನಾಮ ಮಾಡಬೇಕು ಅಂತ ಟ್ರೈ ಮಾಡಿದ್ರು ಅದು ಸಕ್ಸಸ್ ಆಗಿಲ್ಲ. ರಾಜ್ಯದಲ್ಲಿ ಮೊದಲ ಬಾರಿಗೆ ಇಂತಹ ಕೃತ್ಯ ನಡೆದಿಲ್ಲ. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಹನಿ ಟ್ರ್ಯಾಪ್ ದಂಧೆ ನಡೀತಾ ಇದೆ. ಪ್ರತಿಯೊಂದು ಪಕ್ಷ, ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲಾ ಪಕ್ಷಗಳು ಇದಕ್ಕೆ ಬಲಿಯಾಗಿವೆ ಅಂತ ಹೇಳಿದ್ದಾರೆ. ದೂರ್ ಕೊಡಿ ಅಂತ ನಾವು ಸಚಿವರಿಗೆ ಹೇಳಿದ್ದಾರೆ. ಅದ್ರ ಹಿಂದೆ ಯಾರಿದ್ದಾರೆ, ಅದರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ಇದರ ಹಿಂದೆ ಯಾರಿದ್ದಾರೆ ಅಂತ ನಾವು ಹೆಸರು ಹೇಳಿದ್ರೆ ರಾಜಕೀಯ ಆರೋಪ ಆಗತ್ತೆ, ತನಿಖಾ ಏಜೆನ್ಸಿ ಮೂಲಕವೇ ಬಂದ್ರೆ ಅಧಿಕೃತವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇದನ್ನ ಆಡಳಿತ ಪಕ್ಷದವರೇ ಮಾಡಿದ್ದಾರಾ ಅಂತ ಕೇಳಿದ್ದಕ್ಕೆ, ಈ ಪ್ರಕರಣದಲ್ಲಿ ಸ್ವಪಕ್ಷೀಯರೇ ಇದ್ರೂ ಇರಬಹುದು, ರಾಜಕೀಯ ಈಗ ಅಷ್ಟು ಕೆಳಮಟ್ಟಕ್ಕೆ ಹೋಗಿದೆ, ಹಿಂದಿನ ಸರ್ಕಾರಗಳಲ್ಲೂ ಈ ರೀತಿ ಬ್ಲಾಕ್ ಮೇಲ್ ಮಾಡಿರೋದಾಗಿದೆ, ಒಳ್ಳೆ ಬೆಳವಣಿಗೆ ಅಲ್ಲ ಇದು, ನಾವಿದನ್ನ ಇಷ್ಟಕ್ಕೆ ಬಿಡೋದು ಕೂಡ ಸರಿಯಲ್ಲ, ಪ್ರಮುಖ ನಾಯಕರ ಗಮನಕ್ಕೆ ತರೋದಕ್ಕೆ ಬಯಸಿದೀವಿ ಅಂತಾನು ಹೇಳಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಈ ಹನಿ ಟ್ರ್ಯಾಪ್ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಹೀಗೆ ಪ್ರತಿಯೊಂದು ಪಕ್ಷದಲ್ಲೂ ಇದಕ್ಕೆ ಬಲಿಯಾದವರು ಇದ್ದಾರೆ. ನಿರಂತರವಾಗಿ ಈಗ ನಡೀತಾ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ಮೊದಲ ವಿಕೆಟ್ ಬೀಳಿಸೋದಕ್ಕೆ ಟ್ರೈ ಮಾಡಿದ್ರು, ಅದಾಗಿಲ್ಲ, ಅಂತೂ ಪ್ರಯತ್ನ ಅಂತೂ ಆಗಿರೋದು ನಿಜ ಅಂತ ಹೇಳಿದ್ದಾರೆ.
ಆಗಿದೆಲ್ಲ ಪ್ರಯೋಗ ಆಗಿದೆ ಆಗಿದೆ ಅವಾಗ ಕೂಡ ಆಗಿದೆ. ಸೊ ತಮ್ಗೆ ಯಾರ್ಯಾರು ಬೇಡವೋ ರಾಜಕೀಯದಲ್ಲಿ ಅವರನ್ನು ಕಟ್ಟಿ ಹಾಕುವಂಥ ಪ್ರಯತ್ನ ಈ ಮುಖಾಂತರ ಸಿ ಡಿ ಮುಖಾಂತರ ನಡೀತಾ ಇದೆ.
ಇನ್ನು K N Rajanna honey trap ವಿಚಾರವನ್ನ ಹೇಳ್ತಾ ಇದ್ದ ಹಾಗೆ ಬಿಜೆಪಿ ಶಾಸಕ Munirathna ಅವರು ಕೂಡ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ ಮೇಲೆ ರೇಪ್ ಕೇಸ್ ಹಾಕಿ ನನ್ನ ಜೀವನವನ್ನೇ ಹಾಳು ಮಾಡಿದ್ದಾರೆ ಅಂತ ಕಣ್ಣೀರ್ ಹಾಕಿದ್ರು. ಈ ವೇಳೆ ಅಜ್ಜಯ್ಯ ಮತ್ತೆ ಶನಿ ಮಹಾತ್ಮ ದೇವರ ಫೋಟೋ ತೋರಿಸಿ ಪ್ರಮಾಣ ಮಾಡ್ಲಿ ಅಂತ ಸವಾಲು ಕೂಡ ಹಾಕಿದ್ದಾರೆ. ನಂತರ ಮಾಧ್ಯಮದವರ ಜೊತೆ ಮಾತನಾಡುವ ಸಂದರ್ಭದಲ್ಲಿ Munirathna ಅವರು DK Shivakumar ಮೇಲೆ ಒಂದಿಷ್ಟು ಆರೋಪವನ್ನ ಮಾಡಿದ್ದಾರೆ. ಡಿಕೆಶಿ ಮಾಡಿರೋ ಮಹಾಪಾಪ ಎಂದಿಗೂ ಅವರನ್ನ ಬಿಡಲ್ಲ, ನಿಮ್ಮ ಕುಟುಂಬ ಬೆಳಿಬೇಕು, ನೀವು ಇದನ್ನ ಮುಂದೆ ಇಂತಹ ನೀಚ್ ಕೆಲಸ ಮಾಡಬಾರದು, ನಾನು ಅತ್ಯಾಚಾರ ಮಾಡಿದ್ರೆ ಸರ್ವನಾಶ ಆಗ್ತೀನಿ, ಹುಳ ಬಿದ್ದು ಸಾಯ್ಬೇಕು, ಇಲ್ಲದೇ ಇದ್ರೆ ನೀವು ಹುಳ ಬಿದ್ದು ಸಾಯ್ತೀರಾ ಅಂತ ಶಾಪ ಕೂಡ ಹಾಕಿದ್ದಾರೆ. ಡಿಕೆಶಿ ಬಳಿ ಇಪ್ಪತ್ತು ರೂಪಾಯಿ ಇಲ್ಲದಾಗ್ಲೂ ನೋಡಿದವರು ರಾಜಣ್ಣ. ದೇವರು ಇಂದು ನಿಮ್ಮನ್ನು ಈ ಮಟ್ಟಕ್ಕೆ ತಂದಿದ್ದಾನೆ, ಆದ್ರೆ ನೀವು ಈ ರೀತಿ ಕೀಳು ಮಟ್ಟಕ್ಕೆ ಹೋಗಬಾರದು. ಇದು D K Shivakumar honey trap team ರಾತ್ರಿ ಎರಡು ಗಂಟೆಗೆ ಹನಿ ಟ್ರ್ಯಾಪ್ ಟೀಮ್ ಜೊತೆ ಸಭೆ ಮಾಡ್ತಾರೆ ಅನ್ನೋ ಮಾತನ್ನ ಕೂಡ ಹೇಳಿರೋದ್ರಿಂದ ಈಗ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಕೋಲಾಹಲ ಉಂಟಾಗ್ತಾ ಇದೆ.
ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಮೇಲಾಗಿರುವಂತ ಅತ್ಯಾಚಾರನ ಸಿ ಬಿ I ಕೊಡೋದಕ್ಕೆ ಅಂತ ನಾನು ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ ಸಿ ಬಿ I ಕೊಡೋದಕ್ಕೆ.
ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, ಸಿಬಿಐ ಕೊಟ್ಬಿಟ್ಟು ಎನ್ಕ್ವೈರಿ ಮಾಡಿಸಿ.
ಆಯ್ತು,
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ. ಅಲ್ಲ, ಈಗಲ್ಲ ಮತ್ತೆ ಮಾತಾಡ್ತೀನಿ.
ನನಗೆ ಐದು ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ.
ಮಾತಾಡೋಗ ಮಾತಾಡಿ, ಮಾತಾಡೋಗ ಮಾತಾಡಿ, ಮಾತಾಡೋಗ ಮಾತು ಬಿಡುತ್ತೆ ಮಾತು.
ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ.
ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ ಮಾತು
ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ ಹದಿನೈದು ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಹೊರಡ್ತಾರೆ.
ಆಯ್ತು, ಮಾತ್ ಮಾತಾಡುವಾಗ ಮಾತಲಿ.
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ, ಪ್ರಮಾಣ ಮಾಡ್ಲಿ ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲ ಇಲ್ಲಿ ಮಾತಾಡ್ತಾ ಮತ್ತೆ ಆಯ್ತು.
ಅದೇ ಮುಗಿತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ.
ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತು.
ಅವಳು ಇರೋದಲ್ಲಿ ಐವತ್ತು ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ ಎರಡು ಗಂಟೆಗೆ ಐದು ವರ್ಷದ ಹಿಂದಿನ ಕೇಸು ಅಂತ ಕೊಡ್ತಾರೆ.
ಇದು ಯಾಕೆ ಬಜೆಟ್ ಈಗ ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲಲ್ಲ. ಆಯ್ತು ತಗೊಳ್ಳಿ.
ನಿಮಗ್ ಪರಿಚಯ ಇಲ್ವಾ ಮುನಿರತ್ನ ಅವ್ರ?
ಕೇಳಿ ಕೇಳ್ರಣ, ನನಗೆ
ಆಯ್ತು, ಸಾಮ್ರಾಜ್ಯ ಮಂಜುನಾಥ್
ಮುನಿರತ್ನ ಅವ್ರ ನಿಮಗ್ ಪರಿಚಯ ಇಲ್ವೇನ್ರಿ ಅವಳು?
ಮಾತಾಡಕ್ ಬಿಟ್ಟಿಲ್ಲ, ನಾನು ಬಿಡಲ್ಲ. ಕೇಳಿ, ನಾನ್ ಸಾಯೋ
ಈಗ ಅಧ್ಯಕ್ಷ, ಇದು ಕೋರ್ಟ್ ಅಲ್ಲಿ ಇದೆ, ಎಸ್ I T ತನಿಖೆ
ಆಯ್ತು. ಸೀಟ್ ಏನ್ ಮಾಡ್ತೀರಿ ನೀವು?
ಈ ರೀತಿ
ನಡೀತಾ ಇದೆ, ಸತ್ಯ ಆಚೆ ಬರ್ತದೆ.
ನೋಡಿ, ನೀವೀಗ ಅದೇ ಮಾತಾಡ್.
ಬೆಳಗ್ಗೆ ಎದ್ದು ದೇವಸ್ಥಾನಗಳು ಸುತ್ತಾರೆ, ಅಜ್ಜಯ್ಯ
ಕೋರ್ಟ್ ಅಲ್ಲಿ ಇದೆ ಅದು,
ಆಯ್ತು, ನೀವು ಇಲ್ಲೇ ಮಾತಾಡಿ,
ಅಜ್ಜಯ್ಯ ಅಂತ
ತನಿಖೆ ನಡೀತಾ ಇದೆ, ಬರ್ಲಿ
ಎಂತ ಮಾಡ್ತಾರೆ? ಕೋರ್ಟ್ ಅಲ್ಲಿ ಇದೆಯಲ್ಲ.
ಬಂದ್ರೆ Munirathna ಸುಳ್ಳು ಕೇಸ್ ನಾನು ಹಾಕಿಲ್ಲ ಅಂತ ಹೇಳಿ
ಆಚೆಗೆ. ಯಾರು ಏನು
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ
ನೋಡೋಣ, ಸುಳ್ಳು ಕೇಸ್
ಇದು ವಿಷಯ ಕೋರ್ಟ್ ಅಲ್ಲಿ
ಮಾತಾಡ್ತೀರಿ?
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇದೆ,
ಇಲ್ಲೇ ಸಭೆ ತೆಗಿಬೇಡಿ.
ಸುಳ್ಳು ಕೇಸ್ ಯಾಕೆ
ಕೋರ್ಟ್ ಅಲ್ಲಿ ಇದೆ, ತನಿಖೆ
ಈ ಬಜೆಟ್ ಬಗ್ಗೆ
ಹಾಕ್ಬೇಕು ನನ್ನ ಮೇಲೆ?
ಆಗ್ತಾ ಇದೆ, ಆಚೆ ಬರ್ಲಿ.
ಮಾತಾಡಿ, ಯಾಕೆ ಈ ರೀತಿ ಮಾತಾಡ್ತೀರಿ?
ಹಾ, ನನ್ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು, ಮುಂದೆ ಆಯ್ತು, ಮುಂದೆ ಈ ರೀತಿ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡ್ರಿ, ರಾಜಕೀಯವಾಗಿ ನನ್ನ
ಏ ಕೋರ್ಟ್ ಅಲ್ಲಿ ಐತಲ್ಲಪ್ಪ
ಮಾತಾಡ್ತದ ಇಲ್ಲ.
ಸೋಲಿಸ್ರಿ, ರಾಜಕೀಯವಾಗಿ ನನ್ನ ಬೇಕಾದ್ರೆ ಗೆಲ್ಗಾಕ್ರಿ.
ಅದು. ಎಸ್ I T ತನಿಖೆ ನಡೀತಾ
ಆಯ್ತು, ಯಾಕೆ
ಈ ರೀತಿ ನನ್ನ
ಇದೆ, ಕೋರ್ಟ್ ಅಲ್ಲಿ ಐತೆ,
ಈ ರೀತಿ
ಕುಟುಂಬನ ಹಾಳು ಮಾಡಿ ನನ್ನ ಜೈಲಿಗೆ ಕಳ್ಸಿ.
ಅದೆಲ್ಲ ಆಚೆ ಬರ್ಲಿ. ಆಮೇಲೆ ಯಾರು ಸತ್ಯ ಯಾರು
ನೋಡಿ?
ಈ ರೀತಿ ಶಾಸಕರನ್ನ ಹಾಳು ಮಾಡಿದ್ರೆ
ಸುಳ್ಳು ಗೊತ್ತಾಯ್ತದೆ.
ಆಯ್ತು, ನೋಡಿ, ಮಾತಾಡೋದು ಸರಿಯಲ್ಲ.
ದೇವ್ರ ಒಳ್ಳೇದ್ ಮಾಡ್ತಾರ ಇವ್ರಿಗೆ? ಇವ್ರಿಗೆ ಮಕ್ಕಳು ಬರೀ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡ್ರಿ.
ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ ಸಂಬಂಧಿ ಮಂಜುನಾಥ್?
ಆ ಅವ್ರ ವಂಶ ಹಾಳಾಗೋಗಲ್ವಾ? ಎಷ್ಟು ಜನದ ವಂಶ ಹಾಳು ಮಾಡ್ತಾ ಇದ್ದಾರೆ.
ಕಂಟಿನ್ಯೂ ಮಾಡಿ
ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಿದ್ರು, ನನ್ನ ಮನೆ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಶಬ್ದ ಅದು ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ, ಸರಿಯಾಗ್ತದೆ. ನೀವು ನಾನು ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ಮಾಡಿದ್ರೆ ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೀರಿ ನೀವೀಗ?
ಈ ಸುಳ್ಳು ರೇಪ್ ಕೇಸ್ ಹಾಕಿರೋರು ಹುಳ ಬಿದ್ದೆ ಸಾಯೋದು, ಹಂಗೆ ಸಾಯಲ್ಲ.
ಏ ಏಡ್ಸ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ ನಡೀತದಪ್ಪ.
ಅಲ್ಲಿ ನೋಡ್ಕೊಳ್ಳಿ.
ತನಿಖೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಸಮಯ ಮಂಜುನಾಥ್
ಯಾರು ಅನುಭವಿಸ್ತಾರೆ, ಶಿಕ್ಷೆ ಅನುಭವಿಸ್ತಾರೆ.
ಮನೆ ಸಭಾಧ್ಯಕ್ಷರೇ.
ಓಪನ್ ಆಗಿ ತನಿಖೆ ಆಗ್ಲಿ ಅಂತ ಇದಾರೆ, ಕೊಡಿ
ಇವ್ರ ಮೇಲೆ ಯಾವ್ದು
ಬೇಡ ಬೇಡ,
ತನಿಖೆಗೆ.
ಏ ಹೆಣ್ಮಕ್ಳೇ ಕಂಪ್ಲೇಂಟ್ ಕೊಟ್ಟವ್ರೆ, ಇವರು ನಮ್ಗೆ
ಈ ತರ ಯಾರು ಮಾಡ್ತಾ ಇದಾರೆ ಅವ್ರ ಮೇಲೆ ಶಿಕ್ಷೆ ಆಗ್ಲಿ.
ನಾನು ಮುಗಿಲತ್ತ
ಏಡ್ಸ್ ಇಂಜೆಕ್ಷನ್ ಪ್ರಯೋಗ ಮಾಡಿ ಯಾರು
ಸುಮ್ನೆ ಶಾಸಕರು
ಬಾಲ ಬಾಲಕೃಷ್ಣ ಅವರೇ,
ಸರಿಯಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ.
ಬಾಲಕೃಷ್ಣ ಬಾಲಕೃಷ್ಣ ಅವರೇ, ಮಂಜುನಾಥ್.
ಸೊ ಈ ಪ್ರಕರಣದಲ್ಲಿ DK Shivakumar ಅವರು ಇದ್ದಾರೆ ಅಂತ ನೇರವಾಗಿ Munirathna ಆರೋಪ ಮಾಡಿದ್ದಾರೆ. ಹಾಗೆ ರಮೇಶ್ ಜಾರಕಿಹೊಳಿ ಜೀವನವನ್ನ ಮುಗಿಸಿದ್ರು, ನನ್ನನ್ನೂ ಮುಗಿಸೋದಕ್ಕೆ ಟ್ರೈ ಮಾಡಿದ್ರು ಅಂತ ಆರೋಪ ಮಾಡಿದ್ರು. ಇನ್ನು KN Rajanna ಅವರು ಕೂಡ ಹನಿ ಟ್ರ್ಯಾಪ್ ಬಗ್ಗೆ ಮಾತನಾಡಿರೋದಕ್ಕೆ ಈಗ DK Shivakumar ಅವರು ರಿಯಾಕ್ಟ್ ಮಾಡಿದ್ದಾರೆ. ತೊಂದರೆ ಆಗಿದ್ರೆ ಯಾರಾದ್ರೂ ಹೋಗಿ ಕಂಪ್ಲೇಂಟ್ ಮಾಡ್ಲಿ, ಪ್ರೆಸ್ ಮುಂದೆ ಮಾತಾಡಿದ್ರಾಗುತ್ತಾ? ನಾನು ಬೆಳಗ್ಗೆ ಹೇಳಿದ್ದೀನಲ್ವಾ, ನಾನು ಕೂಡ ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀನಿ ಅಲ್ವಾ ಅಂತ ಹೇಳಿದ್ರು.
ಸಚಿವರೊಬ್ಬರದ್ದು ಹನಿ ಟ್ರ್ಯಾಪ್ ವಿಚಾರ ತುಂಬಾ ಸದ್ದಾಗ್ತಿದೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ ಫಸ್ಟ್. ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರ್ದು ಕೊಡ್ಲಿ. ಯಾರು ಇದ್ರೆ ತನಿಖೆ ಮಾಡ್ಸೋಣ.
ಒಟ್ನಲ್ಲಿ ಉನ್ನತ ಮಟ್ಟದ ತನಿಖೆ ಅಂತ ಏನೋ ಹೇಳ್ತಿದ್ದಾರೆ. ತನಿಖೆ ಪಾರದರ್ಶಕವಾಗತ್ತಾ? ಇದರ ಹಿಂದೆ ಯಾರಿದ್ದಾರೆ ಅಂದ್ರೆ ಈ ಹನಿ ಟ್ರ್ಯಾಪ್ನ ಡೈರೆಕ್ಟರ್ ಯಾರು ಅನ್ನೋದು ಗೊತ್ತಾಗತ್ತಾ? ಕಾದು ನೋಡ್ಬೇಕು.